ಶಿವಮೊಗ್ಗದಲ್ಲಿ ದೋಸ್ತಿಗಳು ಹಣದ ಹೊಳೆಯನ್ನೇ ಹರಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಜೊತೆಗೆ ಎಚ್ ಡಿ ದೇವೇಗೌಡರು ಹಾಗೆ ಎಲ್ಲಾ ಸಚಿವರು ಸೇರ್ಕೊಂಡು ಶಿವಮೊಗ್ಗದಲ್ಲಿ ಹಣವನ್ನ ಆ, ಹಣದ ಹೊಳೆಯನ್ನ ಹರಿಸ್ತಾ ಇದ್ದಾರೆ ಅಂತ ಸ್ವತಃ ಯಡಿಯೂರಪ್ಪನವರು ಮಾಡ್ತಾ ಇರುವಂತ ಆರೋಪ. ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪನವರು ಮಾಡ್ತಾ ಇರುವಂತ ಆರೋಪ. ಶಿವಮೊಗ್ಗ ಜಿಲ್ಲೆಗೆ ಸಾಗಿಸಲಾಗ್ತಾ ಇದ್ದಂತ ಎರಡು ಪಾಯಿಂಟ್ ಮೂರು ಕೋಟಿ ಹಣ ಸೀಸ್ ಆಗಿದೆ. ಇನ್ನು ಬಾಗಲಕೋಟೆಯಲ್ಲೂ ಕೂಡ ಹಣ ಸಿಕ್ಕಿದೆ. ಇನ್ನು ಮಂಡ್ಯ ಚುನಾವಣೆಯಲ್ಲಿ ನೂರೈವತ್ತು ಕೋಟಿ ವೆಚ್ಚ ಮಾಡಿದ್ದಾರೆ, ಅದೇ ರೀತಿ ಎಲ್ಲೆಡೆ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಯಡಿಯೂರಪ್ಪನವರು ಆರೋಪಿಸ್ತಾ ಇದ್ದಾರೆ. ಹಾಗೆ ಚುನಾವಣಾಧಿಕಾರಿಗಳು ಈ ಬಗ್ಗೆ ಸೂಕ್ತವಾಗಿ ಗಮನ ಹರಿಸಬೇಕು ಅಂತಾನೂ ಕೂಡ ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಟೈರ್ ಒಳಗಡೆ ಎರಡೂವರೆ ಕೋಟಿ ಹಣ ಇಟ್ಟದ್ದು ಪತ್ತೆ ಮಾಡಿ I T ದಾಳಿ ಮಾಡಿ ಹಿಡಿದಿದ್ದಾರೆ. ಅದು ಶಿವಮೊಗ್ಗಕ್ಕೆ ಬರ್ತಾ ಇತ್ತು, ಭದ್ರಾವತಿಗೆ ಬರ್ತಾ ಇತ್ತು ಅಂತ ಇರುವಂಥ ಸುದ್ದಿ. ಅದೇ ಬಾಗಲಕೋಟೆಯಲ್ಲಿ ಪ್ರೈವೇಟ್ ಸೆಕ್ರೆಟರಿ ಮನೆ, ಅವನ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಅಲ್ಲೂ ಅರವತ್ತು ಎಪ್ಪತ್ತು ಲಕ್ಷ ಲಕ್ಷ ಸಿಕ್ಕಿದೆ. ಹೀಗೆ ಏನು ನಿಖಿಲ್ ಪರವಾಗಿ ನೂರೈವತ್ತು ಕೋಟಿ ಖರ್ಚು ಮಾಡುತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅದೇ ಕೆಲಸವನ್ನು ಎಲ್ಲ ಕಡೆ ಮಾಡಬೇಕು ಅಂತ ದುಡ್ಡಿನ ಬಲದಿಂದ ಗೆಲ್ಲಬೇಕು ಅಂತ ಹೊರಟಿದ್ದಾರೆ. ಆದ್ದರಿಂದ ನಿರಾಶೆ ಆಗುತ್ತೆ. ಹಣದ ಬಲಕ್ಕೆ ಜನ ಮೋಸ ಹೋಗೋದಿಲ್ಲ. ಇವರು ದುರಾಡಳಿತನ ಬೇಸತ್ತಿದ್ದಾರೆ. ಆದರೆ ಇವತ್ತು ದೇವೇಗೌಡರು, ಕುಮಾರಸ್ವಾಮಿಯವರು, ರೇವಣ್ಣ ಎಲ್ಲರೂ ಬಂದು ಮಂತ್ರಿಗಳೆಲ್ಲ ಕರ್ಕೊಂಡು ಬಂದು ದುಡ್ಡು ತುಂಬಿಕೊಂಡು ಬಂದಿದ್ದಾರೆ. ಸೊ ಚುನಾವಣಾಧಿಕಾರಿಗಳು ಅವರ ನಡ ಎಲ್ಲ ಕಡೆ ಗಮನಿಸಬೇಕು. ಈ ಶಿವಮೊಗ್ಗದಲ್ಲೂ ಸಹ ದೊಡ್ಡ ಪ್ರಮಾಣದ ಹಣ ಹಂಚಕ್ಕೆ ಹೊರಟಿದ್ದಾರೆ. ಅದನ್ನು ತಡೆಯುವಂಥ ಪ್ರಯತ್ನ ಮಾಡಬೇಕು. ಮತ್ತು ಇಷ್ಟೆಲ್ಲ ಆದಮೇಲೂ ಸಹ ರಾಘವೇಂದ್ರ ಒಂದೂವರೆ ಲಕ್ಷದ ಮೇಲೆ ಅಂತರದಲ್ಲಿ ಗೆಲ್ತಾರೆ.